Hi friends, ಇವತ್ತು ನಾವು heart attack ಬಗ್ಗೆ ಮಾತಾಡೋಣ. ಮೊದಲನೇದಾಗಿ heart attack ಅಂದರೆ ಏನು? ಈಗ ಭಾಳಷ್ಟು ಜನಗಳಿಗೆ ಮತ್ತು ನಮ್ಮ ಫ್ರೆಂಡ್ಸಿಗೆ heart attack ಬಗ್ಗೆ ಕನ್ಫ್ಯೂಷನ್ ಇದೆ. ಸೊ ಇವತ್ತು ಆ ವಿಷಯ ಬಂತು. ಸೊ heart attack ಅಂದರೆ ಏನು? ಸೊ ಮೊದಲನೇದಾಗಿ ನಮ್ಮ ಹಾರ್ಟಿಗೆ ಆಕ್ಸಿಜನ್ ಬ್ಲಡ್ ಬೇಕಾಗ್ತದೆ. ಹಾರ್ಟಿಗೆ ಆಕ್ಸಿಜನ್ ಬ್ಲಡ್ ಕೊರೊನರಿ ಆರ್ಟ್ರಿಯಿಂದನೇ ಹೋಗ್ತದೆ. ಕೊರೊನರಿ ಆರ್ಟ್ರಿ 3 ಟ್ಯೂಬ್ ಇರ್ತಾವ ನಮ್ಮ ಹಾರ್ಟಿಗೆ ಸಪ್ಲೈ ಮಾಡುತ್ತೆ. ಆ ಆರ್ಟ್ರಿಯಿಂದನೇ ಹಾರ್ಟಿಗೆ ಆಕ್ಸಿಜನ್ ಬ್ಲಡ್ ಸಿಗ್ತದೆ. ಸೊ ಆ 3 ಟ್ಯೂಬಿಂದ ಆಕ್ಸಿಜನ್ ಸಿಗುತ್ತದೆ, ಅದರಿಂದ ನಮ್ಮ ಹಾರ್ಟ್ ಪಂಪ್ ಮಾಡ್ತದೆ. ನಮ್ಮ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಏನಿರುತ್ತದೆ, ಕೊಬ್ಬು, ಫ್ಯಾಟ್, ಅದು ಆ ಆರ್ಟ್ರಿ ಪದರದಲ್ಲಿ ಜಮಾ ಆಗುತ್ತೆ. ಅಲ್ಲಿ ಜಮಾ ಆಗಿ ಅದರಿಂದ ಬ್ಲಾಕೇಜ್ ಆಗೋ ಚಾನ್ಸಸ್ ಇರ್ತದೆ. 50-60% ತನ ಪೇಷಂಟಿಗೆ ಏನು ತ್ರಾಸ ಆಗಲ್ಲ, ಸಣ್ಣ ಸಣ್ಣ ಆಗಿ ಜಮಾ ಆಗ್ತಿರ್ತದೆ. ಯಾವತ್ತು 70% ಆಗ್ತದ, ಅವಾಗ ಆ ಪದರ ಬ್ರೇಕ್ ಆಗ್ತದೆ, ಅಂದರೆ ರಪ್ಚರ್ ಆಗ್ತದೆ, ಒಡೆದು ಹೋಗುತ್ತದೆ. ಆ ಪದರು ಒಡೆದು ಹೋದ ತಕ್ಷಣನೇ ಬಾಡಿ ಏನ್ ಮಾಡುತ್ತದ, ಇನ್ಫ್ಲಮೇಷನ್ ಆಗ್ತದ. ಬಾಡಿಯಲ್ಲಿ ರಿಯಾಕ್ಷನ್ ಆಗಿ ಅಲ್ಲಿ ಪ್ಲೇಟ್ಲೆಟ್ಸ್ ಅವೆಲ್ಲ ಬಂದು ಜಮಾ ಆಗಿ ಪೂರಾ ಕಂಪ್ಲೀಟ್ ಬ್ಲಾಕ್ ಆಗ್ತದೆ. ಆ ಬ್ಲಾಕ್ ಆಗಿದ ನಂತರ ಪೇಷಂಟಿಗೆ heart attack ಆಗ್ತದೆ. ಅದರಿಂದ ಹಾರ್ಟ್ ಫಂಕ್ಷನ್ ಕಡಿಮೆ ಆಗ್ತದ, ಹಾರ್ಟ್ ವೀಕ್ ಆಗ್ತದ. ಸೊ ಪೇಷಂಟ್ ಜೀವ ಹೋಗುವ ಚಾನ್ಸಸ್ಸು ಬಹಳ ಇದೆ. ಸೊ ನಾವು ಇದನ್ನು ತಡೆಗಟ್ಟಲು ಪ್ರಯತ್ನ ಮಾಡಬೇಕು. ನಮ್ಮ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಿಗಾಗದಂತರ ನಾವು ನೋಡ್ಕೋಬೇಕು. ಇದರ ಸಲುವಾಗಿ ನಾವು ಅಡ್ವಾನ್ಸ್ ಪ್ರಿಕಾಷನ್ ಏನೇನು ಮಾಡಬೇಕು? ಮೊದಲನೇದಾಗಿ ಏನು ಬೇಕಂದ್ರೆ, ನಾವು ಇದರಿಂದ ತಡೆಗಟ್ಟಬೇಕಂದ್ರೆ first of all lipid profile check ಮಾಡಿಸ್ಬೇಕು. ಅದರಲ್ಲಿ triglyceride, cholesterol, good cholesterol, bad cholesterol ಅವೆಲ್ಲ ಚೆಕ್ ಮಾಡಿಸ್ಬೇಕು. ಅದು ಜಾಸ್ತಿ ಇದ್ರೆ ಚಾನ್ಸಸ್ ಭಾಳ ಇರ್ತಾವೆ. ಪೇಷಂಟ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋ ಕಾರಣ ಕೆಲವೊಮ್ಮೆ ಫ್ಯಾಮಿಲಿ ಜೆನೆಟಿಕ್ ಪ್ರಾಬ್ಲಮು ಇರ್ತದೆ. ಜೆನೆಟಿಕ್ ಪ್ರಾಬ್ಲಮಿಂದನೂ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಇನ್ನೊಂದೇನು, ಊಟದಲ್ಲಿ ಹಾಲು, non veg, oily fry item ತಿಂದ್ರೂ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಸೊ ನಾವು ಲಿಪಿಡ್ ಪ್ರೊಫೈಲ್ ಚೆಕ್ ಮಾಡಿಸ್ಬೇಕು. ಅದರ ಜೊತೆ BP, sugar, thyroid ಇವು ಏನೋ ಕೋಮಾರ್ಬಿಟೀಸ್ ಇರ್ತಾವ, ಅದನ್ನು ಡಾಕ್ಟರ್ಸ್ ಕೂಡ ಕನ್ಸಲ್ಟ್ ಮಾಡಿ ರೆಗ್ಯುಲರ್ ಚೆಕಪ್ ಮಾಡಿ. BP medication ಬಿಡಬಾರ್ದು, ಶುಗರ್ ಅಂಡರ್ ಕಂಟ್ರೋಲ್ ಇರಬೇಕು, HbA1c control ಇಡಬೇಕು.
ಇವೆಲ್ಲ ಕಂಟ್ರೋಲ್ ಇರಬೇಕು. ಕೊಲೆಸ್ಟ್ರಾಲು ರೆಗ್ಯುಲರ್ ಚೆಕಪ್ ಮಾಡಿ ಕಂಟ್ರೋಲ್ ಇಟ್ಕೋಬೇಕು. ಯಾಕಂದ್ರೆ ಇದ್ರ ಮೇಲೆ ಇದು ಅನ್ಕಂಟ್ರೋಲ್ ಇದ್ರೂ heart attack ಆಗೋ ಚಾನ್ಸಸ್ ಬಹಳ ಇರುತ್ತದೆ. ಸೊ ನಾವು ರೆಗ್ಯುಲರ್ ಆಗಿ ಫಾಲೋಅಪ್ ಮಾಡಬೇಕು. ಸೊ ಇವೆಲ್ಲ ಮಾಡ್ತಾ ಇದ್ರೆ ನಮಗೆ heart attack ಬರೋ, ಇಷ್ಟೆಲ್ಲ ನಾವು ಕಂಟ್ರೋಲ್ ಇಟ್ಕೊಂಡ್ರೆ heart attack ಬರೋ ಚಾನ್ಸಸ್ ಬಹಳ ಕಡಿಮೆ ಇರುತ್ತದೆ. ಮತ್ತೆ ಇಂಪಾರ್ಟೆಂಟ್ ಏನಿದೆ ಅಂದ್ರೆ, ಯಾವತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಯ್ತು, ಎದೆ ನೋವು ಚುಚ್ಚಿದಂಗೆ ಆಯ್ತು ಅಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳಿನೇ ಮನೆಯಲ್ಲಿ ಕೂಡಬೇಡ್ರಿ. ಸೊ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ. ಡಾಕ್ಟರ್ ನಿಮಗೆ ಹೇಳಿದಂದ್ರೆ ನೀವು ಗ್ಯಾಸ್ಟ್ರಿಕ್ ಅಂತ ಅದಕ್ಕೆ ಕನ್ಫರ್ಮ್ ಮಾಡ್ರಿ. ನೀವೇ ತಂತಾನೆ ಎದೆ ಚುಚ್ಚ ಗ್ಯಾಸ್ಟ್ರಿಕ್ ಅಂತ ಮನೆಯಲ್ಲಿ ಕೊಡಬೇಡಿ. ಎಷ್ಟು ಜಲ್ದಿ ಆಗುತ್ತೆ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ. So thank you for watching friends. ಇದು ವಿಡಿಯೋ ನಿಮಗೆ ಚಲೋ ಅನಿಸಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ.